ಇದು ನಮ್ಮ ಸವಾಲು. ನಿಮ್ಗೆಲ್ಲ ಶಕ್ತಿ ಇದೆಯಲ್ಲ, ಬನ್ನಿ ಈಚೆ. ನೀವೊಂದು ಪಾರ್ಟಿ ಕಟ್ಟಿ, ನೀವು ಒಂದು ಪ್ರಾದೇಶಿಕ ಪಕ್ಷ ಅಂತ D K Shivakumar D K S ಪ್ರಾದೇಶಿಕ ಪಕ್ಷ ಅಂತ ಕಟ್ಟಿ ನೂರ್ ಮೂವತ್ ಸಾವಿರ ಸೀಟ್ ಗೆಲ್ಸ್ತೀರಾ? ಓಲಿ ಅರವತ್ ಸೀಟ್ ಗೆಲ್ಸಕ್ಕಾಗತ್ತಾ ಇವ್ರ ಕೈಲಿ? ಬೇಡ ರೀ, ಅರವತ್ ಸೀಟ್ ಬೇಡ, ಮೂವತ್ ಸೀಟ್ ಗೆಲ್ಸ್ತೀರೇನ್ರಿ? ಮೂವತ್ ಸೀಟು ಗೆಲ್ಸಕ್ಕಾಗಲ್ಲ ನಿಮ್ ಕೈಯಲ್ಲಿ. ನಿಮ್ಮ ಶಕ್ತಿ ನೂರ ಮೂವತ್ತಾರು ಬೇಡ ಸ್ವಾಮಿ, ನಿಮ್ದೇ ಪಾರ್ಟಿ ಕಟ್ಟಿ ಆರ್ ಸೀಟನ್ನ ಈ ರಾಜ್ಯದಲ್ಲಿ ಗೆಲ್ಸಿ ತೋರಿಸಿ ನೋಡೋಣ. ದೇವೇಗೌಡರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ಕೇವಲ ಆರ್ ಸೀಟು. ಇದು ನಮ್ಮ ಸವಾಲು. ನಿಮ್ಗೆಲ್ಲ ಶಕ್ತಿ ಇದೆಯಲ್ಲ, ಬನ್ನಿ ಈಚೆ. ನೀವೊಂದು ಪಾರ್ಟಿ ಕಟ್ಟಿ, ನೀವು ಒಂದು ಪ್ರಾದೇಶಿಕ ಪಕ್ಷ ಅಂತ D K Shivakumar D K S ಪ್ರಾದೇಶಿಕ ಪಕ್ಷ ಅಂತ ಕಟ್ಟಿ ನೂರ್ ಮೂವತ್ ಸಾವಿರ ಸೀಟ್ ಗೆಲ್ಸ್ತೀರಾ? ಓಲಿ ಅರವತ್ ಸೀಟ್ ಗೆಲ್ಸಕ್ಕಾಗತ್ತಾ ಇವ್ರ ಕೈಲಿ? ಬೇಡ ರೀ, ಅರವತ್ ಸೀಟ್ ಬೇಡ, ಮೂವತ್ ಸೀಟ್ ಗೆಲ್ಸ್ತೀರೇನ್ರಿ? ಮೂವತ್ ಸೀಟು ಗೆಲ್ಸಕ್ಕಾಗಲ್ಲ ನಿಮ್ ಕೈಯಲ್ಲಿ. ನಿಮ್ಮ ಶಕ್ತಿ ನೂರ ಮೂವತ್ತಾರು ಬೇಡ ಸ್ವಾಮಿ, ನಿಮ್ದೇ ಪಾರ್ಟಿ ಕಟ್ಟಿ ಆರ್ ಸೀಟನ್ನ ಈ ರಾಜ್ಯದಲ್ಲಿ ಗೆಲ್ಸಿ ತೋರಿಸಿ ನೋಡೋಣ. ದೇವೇಗೌಡರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ಕೇವಲ ಆರ್ ಸೀಟು.